Welcome to my YouTube channel, Kalmesh Biradar ಅಂತ ನನ್ನ ಯೂಟ್ಯೂಬ್ ಚಾನಲ್ ಹೆಸರು. ಯಾರು ಫಸ್ಟ್ ಟೈಮ್ ನೋಡ್ತಿದಾರಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಮಾಡ್ಕೊಳ್ಳಿ? ಏನು ಮಾಡೋಣ? ಹಾಂ.
ಸಬ್ಸ್ಕ್ರೈಬ್ ಏನು?
ಏನು ಮಾಡೋಣ?
ಸಬ್ಸ್ಕ್ರೈಬ್ ಮಾಡಿ ಬಿಡು.
ಏನು ಮಾಡ್ಬೇಕನ್ನೋ ಕೇಳು.
ಏನಂದ?
ಹೇಳು.
ಸಬ್ಸ್ಕ್ರೈಬ್ ಮಾಡ್ಕೊ.
ಮತ್ತೇನ್ ಮಾಡ್ಬೇಕು?
ಮತ್ ಶೇರ.
ಕಮೆಂಟ್.
ಕಮೆಂಟ್.
ಹ್ಞೂ ರೀ, ಮತ್ತೊಂದು ಹೋಗಿನ ಟಚ್ ಮಾಡ್ರಿ.
ಗಂಟೆ ಹೊಡ್ರಿ.
ಅದಿಲ್ರಿ, ಅದೆಲ್ಲ ನೀವು ಮಾಡ್ರಿ, ತಪ್ಪಿಸ್ಬೇಡ್ರಿ ಹೊಟ್ಟೆ ರೀ. ನಿಮ್ಗೆ ಏನೋ ಇಂಥ ವಿಡಿಯೋ ಬೇಕಾದ್ರೆ ಅಂತ ಡೈಲಿ ಡೈಲಿ ಕೊಡ್ತೀನಿ ನಾನು, ಒಟ್ಟೆ ತಪ್ಪಿಸ್ಬೇಡ್ರಿ. ಇವಾಗ ಅದನಲ್ರಿ, ಮದುವೆ ಐತಿ?
ಇಲ್ರಿ, ಆಗ್ಬೇಡ್ರಿ, ಮದ್ವೆ ಆಗ್ಬೇಡ್ರಿ. ನೋಡ್ರಿ ಚಲ.
ನೋಡ್ರಿ, ಮದುವೆ ಆದ್ರೆ ಹಿಂಗೆಲ್ಲ ಕತಿ ಆತಾವ ನೋಡ್ರಿ. ಮದ್ವೆ ಆಗ್ಬೇಡ, ಮದ್ವೆ ಬಗ್ಗೆ ಎಲ್ಲಾ ತರ ತಿಳಿಸಿ ಹೇಳಿದ್ರಿ. ತಿಳಿಸಿ ಹೇಳೋಣ. ಅದು ಇದು ಇದೆಲ್ಲ ಓದೈತಿಲ್ರಿ, ಅದ್ರ ಓದೈತಿ. ಬೇಕಂದ್ರೆ ಈ ಡಬ್ಬ ಅದ್ರ ಓದೈತ್ರಿ. ಅದ್ರ ಎದ್ದು ತೊಳಬಿಟ್ಕಂದ ಬಾಗಿಲ್ಕ್ ಹೋಗಿ ನಾ ಹೇಳಿದ ಕತಿ ಒಳಗ ಆ ಟೆನ್ಷನ್ ಎಲ್ಲಾ ತರ ಟೆನ್ಷನ್ ತೊಗೊಂಡು ತಳಗೆಲ್ಲ ಚಿಲ್ಲನ್ರಿ. ತುಂಬಿದ ಡಬ್ಬಿ ಪೂರಾ ಖಾಲಿ ಮಾಡ್ಯಾನ ನೋಡ್ರಿ ನೀರು. ಈಗ ಏನ್ ಕುಡಿಬೇಕು ಹೇಳ್ರಿ ನಾವು?
ಬಿಡೋಣ.
ಅವ ಹೇಳಿದಂತ ತಪ್ಪಿಸ್ಬೇಡ್ರಿ, ಮೊದಲು ಮಾಡ್ರಿ ಅದು. ಏನಿಲ್ಲ ನೋಡ್ರಿ, ನಾಷ್ಟ ಮಾಡತ್ತೇವ್ರಿ. ನಾಷ್ಟ ತಂದು ಕೊಟ್ಟಿದ್ದಾರು. ಇಡ್ಲಿ ಐತಿ, ಚಟ್ನಿ ಐತಿ. ಇದು ಎದ್ರ ಚಟ್ನಿ ಗೊತ್ತಿಲ್ಲ, ಕೆಂಪು ಚಟ್ನಿ ಏನೋ ಐತ್ರಿ. ಹಳೆ ಇದೊಂದು ಐತ್ರಿ. ಇದು ಎದ್ರ, ಇದು ಯಾವ್ದು ತೆಂಗಿನಕಾಯಿ ಇದೇನ, ತೆಂಗಿನಕಾಯಿ ಚಟ್ನಿ ಐತಿ. ಇವನು ಅದೇ ತಿನ್ನತ್ತಾನ. ಈ ತಿನ್ನಾಗ ಅದೆಲ್ಲ ಅವ್ನಿಗೆ ಹೇಳ್ದ, ಹುಡಿ ಹುಡಿ ಭಾಳ ಸೈಲಿ ಐತಿದ್ದವ.
ಕೊಬ್ಬರಿ ಚಟ್ನಿ ಅದ.
ಹ್ಞೂ, ನೋಡ್ರಿ, ನಾ ಹುಡಿ ಹುಡಿ ಭಾಳ ಸೈಲಿ ಐತನ, ಕೊಬ್ಬರಿ ಚಟ್ನಿ ತವ ಹೇಳ್ತಾನ್ರಿ. ನೋಡ್ರಿ, ಹುಡಿ ಫೋನ್ ಬತ್ತೇನ?
ಬಾತ್ ಅಣ್ಣ.
ಹಾ, ಮೆಸೇಜ್ ಬತ್ತು ಬತ್ತು. ಏನಲ್ಲ?
ಹಾಯ್ ನಾಯಿ ಅತ್ತ.
ಹಾಯ್ ನಾಯಿ ಅತ್ತ ಹೊಡಿಳು. ಹುಡುಗಿಯರ ಕೈ ಇಲ್ಲ, ಹುಡುಗಿಯರ ಕೈ ಸಿಕ್ಕು ನಾಯಿನೂ ಆಯ್ತು, ಹಂದಿನೂ ಆಯ್ತು, ಸುಡುಗಡೆ ಎಲ್ಲಾನು ಆಯ್ತವು. ಹಾ, ಆದ್ರೆ ನಾವ್ ಅವ್ರಿಗೇನು ಚಿನ್ನ ಮುದ್ದು ಬಂಗಾರ ಸುಡುಗಡೆ ನಾವೇ ಹೋಗ್ಬೇಕೇನು?
ಎಲ್ಲಣ್ಣ, ನಾನು ನಾಯಿನೇ ಎತ್ತೀನಿ ಈಗ. ನೋಡಿ, ನಾಯಿ ಎತ್ತೀನಿ ನೋಡಿ.
ಎಲ್ಲಿ ನೋಡೋಣ, ಎಲ್ಲೈತಿ ಎಲ್ಲಿತ್ತು? ನಂಬರ್ ಕಾಣಿಸಲಿಲ್ಲ, ನಂಬರ್ ಬರಲಿಲ್ಲ ಇಲ್ಲಿ ಮೇಲೆ. ಮತ್ತೆ ನಂಬರ್ ಬಂದ್ರೆ ಸುಮ್ಮನೆ ಕಿರಿಕಿರಿ.
ಅಣ್ಣ, ಇಲ್ಲಿ ನೆಟ್ವರ್ಕ್ ಒಂದು ಬರ್ಲ.
ಎಲ್ಲಿತ್ತು? ಹಾಂ, ಎಲ್ಲಿ? ಹಾಯ್ ನಾಯಿ ನಾಯಿ ಅಡಿ. ನೀ ಏನ್ ಹಾಕಿದಿ? ಹಾ ನಾಯಿ ಅಂತ ನೀ ಹಾಕಿ ಅಡ್ಡೆ ನೋಡೋಣ. ನೋಡ್ರಿ, ಹಿಂಗಾದ ನಮ್ಮ ಹುಡುಗರ ಕತಿ. ಏನಿಲ್ಲ, ಮಾವಿನಕಾಯಿ ತುಂಬಾತಾನೆ, ಮಾವಿನ ಹಣ್ಣು ತುಂಬಾಕ್ ಬಂದೇನೆ ನೋಡ್ರಿ. ಬರ್ತದೈತಿ ಗಾಡಿ ಹಿಂದೆ ಕ್ರಾಸಿಂಗ್ ಮಾಡತ್ತಾರು. ಏನಿಲ್ಲ, ಸಿಗ್ತೇವ್ರಿ, ನಾಷ್ಟ ಮಾಡಿ ಸಿಗ್ತೇವ್ರಿ. ಆಮೇಲೆ ಇದು ಸ್ವಲ್ಪ ಏನದ ಭಾಳ ಕತಿ ಐತ್ರಿ ಎಲ್ಲ. ನಿಮ್ಮ ಕತಿ ನಿಮ್ಮ ಮುಂದೆ ಏನೋ ತಿಳಿಸಿಡ್ತೇನೆ ರೀ ಒಂದು. ಏನಿಲ್ಲ ನೋಡ್ರಿ, ಇಲ್ಲ ಕಾರ್ ಹೊಂಟೈತಿ ನೋಡ್ರಿ. ಇದ್ರ ಅದೇನತ್ತಾರಲ್ಲ ಅಲ್ಲೇ ಬೇಡವ್ರಿ. ನೋಡ್ರಿ, ನಮ್ಮ ತಮ್ಮಾಗ ಹುಡುಗಿ ನೆನಪು ಹೇಳತ್ತ. ಅದಕ್ಕೆ ಹ್ಯಾಂಗ ಬಿದ್ದ ನೋಡ್ರಿ, ಡಬ್ ಬಿದ್ದ ಐತಿ. ಸಾಕು ಸಾಕಪ್ಪ ಒಂದ್ಸಲ. ಗಾಡನಲ್ಲ, ಏ ರೋಡ್ ಅನ್ನಲ್ಲ, ಮಂದನಲ್ಲ, ಮಕ್ಳನ್ನಲ್ಲ, ತೀರ ಈ ಥರ ಮಾಡತ್ತನ. ನಮ್ಮ ತಂಗಿ ಹೇಳಿದ್ರು ಒಂದ್ಸರಿ ಬಂದರ ಬೆಟ್ಟ ಹೋಗಲ್ಲ ಅದನ್ನು ಮಾಡಲ್ಲ.
ಆ ತಂಗಿ ಬಾ ಅಂತ ಹೇಳ್ತಾಳೆ, ಇವನಿಗೆ ಹೋಗೋದಾಗಲ್ಲ. ಇವ ಅಂತ ಇದ್ದಿರ್ಬೇಕು. ನಾನು ಹೇಳತ್ತೀನಿ ಮತ್ತೆ ಹೋಗಿ ಬೆಟ್ಟ ಬರೋ, ಹೋಗಿ ಬೆಟ್ಟ ಬಾ ಅಂತೀನಿ, ಬೆಟ್ಟ ಆಗ್ಲತ್ತಾರ ನೀವು. ಏನ್ ಮಾಡ್ಬೇಕು ಹೇಳ್ತಾರ? ಡಬಲ್ ಬೀಳ್ತಾನೆ ಎಲ್ಲಾ ಕಡೆ. ಎಲ್ಲ ರೋಡಲ್ಲ ನೋಡ್ರಿ, ರೋಡ್ ಅದಿಲ್ರಿ, ಗಾಡಿ ಬಡ ಬಿದ್ದೇವು ನೋಡ್ರಿ. ಏನ್ರಿ ಗಾಡಿ ಬಡ ಮುಕ್ಳೋರ್ ಬಾಣ ಮಕ್ಕಳೋರ್ ಬಾಣ ನಿದ್ದೆ ಬರ್ಲತ್ತ ಅಂತ ಕರ್ಕೊಂಡ್ ಬಂದಾನ. ಬಂದ ಕೆಲ ಯಾಕೆ ನೆಲಕ್ಕೆ ಹಾಕಿ ತಿಕ್ಕಲ್ಕತ್ತಾನ ಹೇಳ್ತಿ. ಹ್ಯಾಂಗೋ ಏನ್ ಸುದ್ದಿ, ಸಾಕ್ ಸಾಕಾಗಿರಪ್ಪ.
ಏನ್ ಮಾಡ್ತಾ ಇರ್ತೋ?
ಆ ನೋಡ, ಆ ಹುಡುಗಿ ಫೀಲಿಂಗ್ ಸಾಂಗ್ ಹೆಂಗ್ ಕೇಳತ್ತ ನೋಡಿ, ಕೇಳ ನೋಡ ನೋಡ್ ಹಾಡಂಗ ಎಷ್ಟತ್ತ ಇದು ಮಾಡಕ್ರಿ ನೋಡಿ, ಎಂತ ಸಾಂಗ್ ಹಚ್ಚೇನ್ರಿ. ಇಂಥ ಹುಡುಗರು ಹಿಂಗಾಗಿ ಹಾಳಾಗ್ಯಾವ್ರಿ. ಪೂರ ಹಾಳಾಗ, ಇದಕ್ಕೂ ಉಪಯೋಗ ಇಲ್ಲ.
ನೀವು ಬಾ ಸುದ್ದಾಗಿರ್ರಿ.
ಇಲ್ಲ ಇಲ್ಲ, ನಾವ್ ಎಂತ ನಮ್ಮ ವಯಸ್ಸಿನಾಗ ಹ್ಯಾಂಗಿದ್ದೇವ್ ನಾವು, ಏನ್ ಸುದ್ದಿ ಆಯ್ತನದ ನಮಗ್ ಗೊನ್ನೆ ತಕೊಳಕ್ ಬರ್ತಿಲ್ಲ ನಮ್ಮ ವಯಸ್ಸಿನಾಗ.
ಈಗ ಮುದುಕಾಗಿರೇನ್ರಿ? ಈಗ ಮುದುಕಾಗಿರೇನ್ರಿ?
ಈಗ ಇವು ಇನ್ನ ಇಟ್ಟಿಟ್ಟು ಅದಾರ, ನಾಗ ನಾಗ ಮೇಂಟೈನ್ ಮಾಡ್ತಾರ್ರಿ. ತೀರಾ ಏನ್ ಆಗಿಲ್ಲ ಇವ್ರದ್ದು. ಲೆಕ್ಕಿದ್ರ ನೋಡ್ಗ ಏನ್ ಮಾಡೋದ್
ಸಾಹೇಬನ ಗುಡಿಗಿ ಬರತೈತಿ ನೆನಪಿಗೆ ಬರತೈತಿ.
ನೋಡ. ಸಾಕ್ ಸಾಕಿದ್ರಪ್ಪ ನನಗರೆ. ಇವಂದು ನನಗೆ ಗಾಡಿ ಮಾತ್ರ ಟೆನ್ಷನ್ ಇದ್ರಿ, ಇವಂದ ಟೆನ್ಷನ್, ಗಾಡಿಗೆ ಟೆನ್ಷನ್ ಇವಂದೇ ಆದ್ರ ನನಗೆ ಭಾಳ ಎಟ್ಟ ತಾಳ್ಬೇಕ್ರಿ ಮನುಷ್ಯ. ಉದಿ ತಂದು ಹೊಂಟಾನ್ರಿ
ಹತ್ತುಕೊಂಡಾಕಿ ಹೋದಳಲ್ಲ ಬಲ ದೂರ.
ನೋಡು. ಎಲ್ಲಿ ಮಣ್ಣ ಹೋತಿರ್ಕೊಂಡು ಬಾ ಬಾ ಅಂತ ಸೈಲಿಗತ್ತದ ಪೋರಿ. ಹೋಲಾಗ್ತಾರಿಲ್ಲ.
ಅಣ್ಣ, ಇದು ಏನಣ್ಣ?
ಇದು ಈಗ ಅಲ್ಲಿ ಒಯ್ದು ಒಳಗ್ ತುರ್ಕೋದು, ಅಲ್ಲಿ ಒಳಗ್ ತುರ್ಕೋದು, ಒಳಗ್ ತುರ್ಕರ್ ಅಲ್ಲಿ ಕರೆಂಟ್ ಪಾಸ್ ಆಗ್ತದ.
ಫೀಸ್ ಗಿಚ್ಚದಲ್ಲ ಎಲ್ಲಿ?
ಕರೆಂಟ್ ಪಾಸ್ ಹಾಕ ಅದು ಬರ್ತದ ಅಲ್ಲಿ.
ಇಲ್ಲಿ ಮತ್ತೆ ಇದೇ ಕುಂಚಾರ?
ಇದು ಲಿಕ್ವಿಡ್ ಬಂದದ, ಬಸ್ ಲಿಕ್ವಿಡ್ ಬಂದದ, ಲಿಕ್ವಿಡ್ ಬಂದ್ ಮಾಡೋದು ನೋಡಿ.
ಮತ್ತೆ ಇಲ್ಲಿ ಜೋಡಿಸ್ಬೇಕು, ಇಲ್ಲಿ ಜೋಡಿಸ್ಲಿ.
ಪಾರ್ನ ಮುಖ ಹೆಂಗದ ನೋಡ್ರಿ ಜರ ಈಗ ನೋಡ್ರಿ.
ಹೆಂಗ್ ಚಂದಿಲ್ಲ?
ಪಾರ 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 ಬಾಳ ಮಾನಸಿಕ ಐತ್ರಿ ನಿಮ್ಮ.
ಚಂದಿಲ್ಲ ಅಣ್ಣ? ಅಣ್ಣ ಚಂದಿಲ್ಲ?
ನೋಡ್ರಿ ಅವ್ನ ಎಲ್ಕಂದ್ರ ಯಾವ್ದಾರ ಒಂದು ಮುದುಕಿ ಐತ್ರಿ ನೋಡಿ, ಪಾಟನ ಮದ್ವೆ ಮಾಡ್ಬಿಡ್ತಾನ ಅವ್ನಿಗೆ.
ಹೊರಗಿದ್ದೀನಿ ನೋಣ.
ಕೆಲವು ತುಲ ಖರ ಕರಗಂದ್ರ ನಾಲ್ಕು ನಾಲ್ಕು ಮೇಂಟೈನ್ ಮಾಡ್ತಿರು. ಇನ್ನು ಚಂದ ಇದ್ರೆ ರೇಟ್ ಮೇಂಟೈನ್ ಮಾಡ್ತೀರಿ.
ಇಲ್ಲ, ಎಲ್ಲಿ ಹುಡುಗಿಯರಲ್ಲ ಅಣ್ಣ, ನನಗೆ ಏನು ಹೇಳತ್ತಿ?
ಹುಡುಗಿಯರಿಲ್ಲ, ಏಸ್ ಹುಡುಗಿಯರ್ಬೇಕು? ತೆಗಿ ನಿರ್ಪಣ ಒಟ್ಟು ಕಾಲು ಇಷ್ಟು ತೆಗಿ, ತೆಗಿ ಕಾಲು ಇಟ್ಟು ಒಟ್ಟು ಹೇಳ್ತೀನಿ,
ಯಾರು ಇಲ್ಲ ಬಿಡೋಣ ಸುಮ್ಕೊಂಡ್ರ.
ತೆಗಿ ಕಾಲು ಇಟ್ರಿ. ಮತ್ತೆ ತೆಗಿಯಲ್ಲ ಕಾಲು ಇಟ್ರಿ ಯಾರು ಇಲ್ಲ ಅಂದ್ರ.
ಹೋಲ್ ಬಿಡೋಣ.
ಎಂತ ಮಾನಸಿಕ ಅಂದ್ರೆ ಹುಡುಗ ಅಪ್ಪ. ಅವ ಮಾನಸಿಕ ಆಗ ನೋಡಿ ನಾ ಮಾನಸಿಕ ಆತೇನ್ರಿ. ಎಷ್ಟಂತ ತಡಕ್ ಹೋಗ್ರಿ ತೀರಾ.
ಹ್ಮ್.
ಈ ಮಾನಸಿಕ ಏನ್ ಹೇಳಕ್ ಆಗಲ್ಲ ಅವನ ಬಗ್ಗೆ, ಏನ್ ಹೇಳ್ಬೇಕು ಅದನ್ನು ಗೊತ್ತಾಗಲ್ಲ ನನಗೆ. ಅಂತ ಬರೀ ಮಾನಸಿಕನ್ರಿ. ಯಪ್ಪ.